ಸಾರ್ವಜನಿಕ Ganeshothsava ಸಮಿತಿ Puduvettu, ಪುದುವೆಟ್ಟಿನ ಶಾಲೆಯಲ್ಲಿ ಗಣೇಶನನ್ನ ಆ, ಈಗಾಗಲೇ ಪ್ರತಿಷ್ಠಾಪನೆ ಮಾಡಲಾಗಿದೆ. ಇಲ್ಲಿ ಆ, ಈಗಾಗಲೇ ಗಣಹೋಮ ಕೂಡ ನಡೆದಿದೆ. ವಿಜೃಂಭಣೆಯಿಂದ ಇವತ್ತು Ganeshothsava ನಡೀಲಿಕ್ಕೆ ಇದೆ. ಇಲ್ಲಿ ನಮ್ಮ ಜೊತೆಗೆ ಪುಟ್ಟ ಪುಟ್ಟ ಮಕ್ಕಳು ಕೂಡ ಇವತ್ತಿನ ಗಣೇಶನ ಈ ಪೂಜೆಯಲ್ಲಿ ಪಾಲ್ಗೊಂಡಿದ್ದಾರೆ. ಪುಟ್ಟ ಪುಟ್ಟ ಮಕ್ಕಳು ಏನ್ ಹೇಳ್ತಾರೆ ಅಂತ. ಹೆಸರೆಂತಮ್ಮ ನಿಂದು?
ರಿಷಿಕ್.
ರಿಷಿಕ್. ವರ್ಷ ವರ್ಷ ಬರ್ತೀಯಾ?
ಹಾ.
ಎಷ್ಟನೇ ಕ್ಲಾಸ್ ಈಗ?
ಮೂರು.
ಮೂರನೇ ಕ್ಲಾಸಾ? ಎಂತ ಪ್ರಾರ್ಥನೆ ಮಾಡಿದ್ದಿ ಬೆಳಿಗ್ಗೆಯಿಂದ?
ಬೆಳಿಗ್ಗೆಯಿಂದ ಏನ್ ಮಾಡಿದ್ದೀನಿ, ಜೈ ಗಣೇಶದ್ದು ಪದ್ಯ.
ಪದ್ಯ ಹೇಳಿದ್ರಾ? ಹೇಗೆ ಜಯ ಗಣೇಶ ಹೇಳಿ ನೋಡು.
ಜೈ ಗಣೇಶ ಜಯ ಗಣೇಶ ಜಯ ಜ ಜಯ ಜಯ ಗಣನಾಯಕ, ಜೈ ಗಣೇಶ ಜಯ ಗಣೇಶ ಜಯ ಜಯ ಗಣನಾಯಕ, ದಾತ ನೀನು ವಿಶ್ವದಾತ ವಾಸವಾನುಜ ಶ್ರೀಪದ, ದಾತ ನೀನು ವಿಶ್ವದಾತ ವಾಸವಾನುಜ ಶ್ರೀಪದ, ಶ್ರೀಕರ ಲಕ್ಷ್ಮೀ ಸಮೇತ ಸಿದ್ಧಿರಾಜ ಗಣಪತೆ, ಶ್ರೀಕರ ಲಕ್ಷ್ಮೀ ಸಮೇತ ಸಿದ್ಧಿರಾಜ ಗಣಪತೆ, ಜೈ ಗಣೇಶ ಜಯ ಗಣೇಶ ಜಯ ಜಯ ಗಣನಾಯಕ, ಜೈ ಗಣೇಶ ಜಯ ಗಣೇಶ ಜಯ ಜಯ ಗಣನಾಯಕ, ನಿಷ್ಕಳಂಕ ನಿರ್ವಿಕಲ್ಪ ನಿತ್ಯ ಸತ್ಯ ವಿದಾಯಕ, ನಿಷ್ಕಳಂಕ ನಿರ್ವಿಕಲ್ಪ ನಿತ್ಯ ಸತ್ಯ ವಿದಾಯಕ, ಏಕದಂತ ವಕ್ರತುಂಡ ಗಣಪತೆ ಲಂಬೋದರ, ಏಕದಂತ ವಕ್ರತುಂಡ ಗಣಪತೆ ಲಂಬೋದರ, ಜೈ ಗಣೇಶ ಜಯ ಗಣೇಶ ಜಯ ಜಯ ಗಣನಾಯಕ, ಜೈ ಗಣೇಶ ಜಯ ಗಣೇಶ ಜಯ ಜಯ ಗಣನಾಯಕ.
ಚೆನ್ನಾಗಿ ಹಾಡು ಹೇಳಿದ್ರಿ. ನಿಮ್ದು, ನಿಮ್ಮ ಹೆಸರೇನು?
ಶ್ರಾವಣಿ.
ಏನ್ ಚೆನ್ನಾಗಿ ಡ್ರೆಸ್ ಎಲ್ಲ ಹಾಕೊಂಡು ಬಂದಿದ್ದೀರಿ, ಯಾರು ಕೊಟ್ಟಿರೋದು? ಅಮ್ಮನ? ನೀವು ಭಜನೆ ಮಾಡಿಲ್ವಾ? ಯಾಕೆ? ಪ್ರಾರ್ಥನೆ ಮಾಡಿದ್ರಾ? ಪ್ರಾರ್ಥನೆ ಮಾಡ್ಲಿಲ್ವಾ? ಪ್ರಾರ್ಥನೆ ಮಾಡ್ಬೇಕಿತ್ತಲ್ಲ, ಗಣಪತಿ ಹತ್ರ ಕೇಳ್ಬೇಕಿತ್ತಲ್ಲ, ಒಳ್ಳೆ ಬುದ್ಧಿ ಕೊಡ್ಬೇಕು, ವಿದ್ಯೆ ಕೊಡ್ಬೇಕು ಅಂತ. ಕೇಳಲಿಲ್ವಾ? ನೀವು ನೀವು ಪ್ರಾರ್ಥನೆ ಮಾಡಿದ್ರಾ? ಮಾಡಿದ್ರಾ ಮಕ್ಕಳು? ಹಾ, ಮಾಡಿದ್ರಾ? ನಾಚಿಕೆ ಮಾಡ್ಬೇಡಿ, ಮಾತಾಡಿ. ಇಲ್ವಾ? ನೀವು ನೀವು ಪ್ರಾರ್ಥನೆ ಮಾಡ್ಲಿಲ್ಲ, ಮಾಡ್ಬೇಕಷ್ಟೇನಾ?
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U PLUS TV. ಇದು ಹೊಸತನದ ಸಂಕಲನ.
S D M multi speciality hospital Ujire. ಇನ್ನೂರು ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ ನೂರು ಹಾಸಿಗೆಗಳ ಜನರಲ್ ವಾರ್ಡ್, ಮೂವತ್ತೆಂಟು ಸೆಮಿ ಸ್ಪೆಷಲ್ ವಾರ್ಡ್, ನಲವತ್ತೊಂದು ಸ್ಪೆಷಲ್ ರೂಮ್ಸ್, ಎರಡು ಡಿಲಕ್ಸ್ ವಾರ್ಡ್, ಒಂಬತ್ತು ಹಾಸಿಗೆಗಳಿರುವ ಐಸಿಯು ಹಾಗೂ ಹತ್ತು ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, Ujire. ಸಂಪರ್ಕಿಸಿ zero eight two five six two nine five six double one ಅಥವಾ zero eight two five six two nine five six one six ಅಥವಾ double seven six zero three nine seven eight seven eight.